ಆಚೆ ಬರಬೇಕು. ಅವರು ಪ್ರತಿ ಆದಿವಾಸಿಗಳ ಗ್ರಾಮಕ್ಕೆ ಹೋಗಿ ಕೂಡಿ ಅವರ ಕಷ್ಟ ಸುಖಗಳನ್ನು ಕೇಳಿ, ಆಸ್ ಎ ಗವರ್ನರ್ ನಾವು ಬಂಗ್ಲಾದ ಬಾರ್ಡರ್ ನಾನ್ನೂರ ಐವತ್ತು ಕಿಲೋಮೀಟರ್ ಹಂಚಿಕೊಳ್ತೇವೆ, ಆ ಬಾರ್ಡರ್ನಲ್ಲಿರುವಂತಹ ಗ್ರಾಮಸ್ಥರ ಕಷ್ಟ ಸುಖ ಇನ್ನು ಹೋಗಿ ನೀವು ಕೇಳಿ, ಪ್ರತಿಯೊಬ್ಬರ ಕಣ್ಣೀರನ್ನು ಒರೆಸುವಂತಹ ಕೆಲಸವನ್ನ ನೀವು ರಾಜ್ಯಪಾಲರಾಗಿ ಮಾಡಬೇಕು. ಈ ಮಾತನ್ನ ನನಗೆ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿರುವಂತದ್ದನ್ನು ಈ ಸಮಯದಲ್ಲಿ ಜ್ಞಾಪಕ ಮಾಡಲಿಕ್ಕೆ ಬಯಸ್ತಾ ಇದ್ದಾನೆ. ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾನೆ. ನಾನು ರಾಜಭವನ ಪ್ರವೇಶ ಮಾಡಿದ ಮೇಲೆ, ಮೇಘಾಲಯದ ರಾಜಭವನ ಪ್ರವೇಶ ಮಾಡಿದ ಮೇಲೆ ಮರುದಿವಸ ರಾಜಭವನದ ಉನ್ನತ ಅಧಿಕಾರಿಗಳ ಸಭೆಯನ್ನು ನಾನು ಕರೆದೆ. ರಾಜಭವನದ ಕಾರ್ಯಾಲಯದ ಚಟುವಟಿಕೆ, ಕಾರ್ಯನಿರ್ವಹಣೆ ಪದ್ಧತಿ, ಇರುವಂಥ ಸಿಬ್ಬಂದಿಗಳ ಪರಿಚಯ, ಆ ಹಿನ್ನೆಲೆಯಲ್ಲಿ ಎಲ್ಲ ಉನ್ನತ ಅಧಿಕಾರಿಗಳ ಸಭೆಯನ್ನು ಕರೆದು ಒಂದು ಸಭೆಯನ್ನು ಮಾಡಿದೆ. ಆ ಸಭೆಯಲ್ಲಿ ಮಾನ್ಯ ಗುರುಗಳ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ತೆಗೆದುಕೊಂಡಂಥ ಮೊದಲನೆಯ ತೀರ್ಮಾನ ತೆಗೆದುಕೊಂಡಂಥ ಮೊದಲನೆಯ ತೀರ್ಮಾನ ರಾಜಭವನ ಅಂದ್ರೆ ಇಡೀ ರಾಜ್ಯದ ಒಂದು ಮಂದಿರ, ಅದು ದೇವಸ್ಥಾನ. ಅದು ಅಲ್ಲಿ ಸದಾಕಾಲ ಕೂಡ ಶುದ್ಧ ವಿಚಾರ, ಶುದ್ಧ ಆಚಾರ ಮತ್ತು ಅದರ ಪಾವಿತ್ರ್ಯತೆ, ಪರಿಶುದ್ಧತೆ ಏನಿದೆ, ರಾಜ್ಯದ ಆಡಳಿತ ಹಿನ್ನೆಲೆಯಲ್ಲಿ ಅದರ ಪಾವಿತ್ರ್ಯತೆ ಮತ್ತು ಪರಿಶುದ್ಧತೆ ಏನಿದೆ, ಅದನ್ನು ಕಾಪಾಡುವಂಥ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ರಾಜಭವನದ ಘನತೆ ಮತ್ತು ಗೌರವ ಯಾವುದೇ ಕಾರಣಕ್ಕೂ ಕೂಡ ನಮ್ಮಿಂದ ಕಡಿಮೆ ಆಗಬಾರದು. ಆ ಹಿನ್ನೆಲೆಯಲ್ಲಿ ನಾನು ತೆಗೆದುಕೊಂಡಂಥ ಮೊದಲನೇ ತೀರ್ಮಾನ, ರಾಜಭವನದ ಪಾವಿತ್ರ್ಯತೆ ಮತ್ತು ಪರಿಶುದ್ಧತೆಯನ್ನು ಕಾಪಾಡಬೇಕಾದ್ರೆ ಈ ರಾಜಭವನ ಮಾಂಸಾಹಾರ ಮತ್ತು ಮದ್ಯಪಾನ ಇದರಿಂದ ಮುಕ್ತವಾಗಬೇಕು. ನಾವು ಇದನ್ನ ಸರ್ಕ್ಯುಲರ್ ಕೂಡ ಇಶ್ಯೂ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ so long Mister Thammaiah, I am in Meghalaya as a governor, Meghalaya Raj Bhavan going to keep away from these issue. ಇವೆರಡು ವಿಚಾರಗಳಿಂದ ನಾನಲ್ಲಿ ರಾಜ್ಯಪಾಲನಾಗಿರುವವರು ಕೂಡ ಮಾಂಸಾಹಾರ ಮತ್ತು ಮದ್ಯಪಾನಕ್ಕೆ ರಾಜಭವನದಲ್ಲಿ ಅವಕಾಶ ಇಲ್ಲ. ಈ ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ನಾನು ಹುಟ್ಟಿನಿಂದ ಹಾಲು ಮತಸ್ಥನಾದರೂ ಕೂಡ ನಾನು ಶುದ್ಧ ಶಾಕಾಹಾರಿ, ಶುದ್ಧ ಶಾಕಾಹಾರಿ. ನನ್ನ ಜೀವನದಲ್ಲಿ ಮೊಟ್ಟೆ ಏನೋ ಗೊತ್ತಿಲ್ಲ, ಮಾಂಸ ಏನೋ ಗೊತ್ತಿಲ್ಲ, ತಿನ್ನೋದೇನೋ ಗೊತ್ತಿಲ್ಲ, ಕುಡಿಯೋದೇನೋ ಗೊತ್ತಿಲ್ಲ, ಸೇದೋದೇನೋ ಗೊತ್ತಿಲ್ಲ, ಬೀಡಿ ಇಸ್ಪೇಟು ಜ್ಯೂಸ್ ಏನಂತ ಗೊತ್ತಿಲ್ಲ.
ಪಿಕ್ಚರ್ ಏನಂತ ಗೊತ್ತಿಲ್ಲ. ವೈಯಕ್ತಿಕವಾಗಿ ಒಂದು ಪರಿಶುದ್ಧ ಬದುಕು ಅದನ್ನು ನಡೆಸಬೇಕು, ಬೇರೆಯವರಿಗೆ ಮಾದರಿಯಾದಂಥ ಬದುಕನ್ನು ನಡೆಸಬೇಕು. ಸಮಾಜದ ಋಣವನ್ನು ತೀರಿಸುವಂಥ ಹಿನ್ನೆಲೆಯಲ್ಲಿ, ದೇಶದ ಗೌರವವನ್ನು ಕಾಪಾಡುವಂಥ ಹಿನ್ನೆಲೆಯಲ್ಲಿ ನಮ್ಮ ಕರ್ತವ್ಯಗಳನ್ನ ನಾವು ಯಾವಾಗಲೂ ಕೂಡ ಗಮನದಲ್ಲಿಟ್ಟುಕೊಂಡು ನಡೆಸಬೇಕು ಅನ್ನುವಂಥ ಭಾವನೆಯಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಸಾಧ್ಯವಾದಷ್ಟು ಬಹುಶಃ ಪ್ರಾಮಾಣಿಕತೆಯನ್ನು, ಶಿಸ್ತನ್ನು ಅಳವಡಿಸಿಕೊಂಡು ಕೆಲಸ ಮಾಡ್ತಾ ಇರುವಂಥ ವ್ಯವಸ್ಥೆಯನ್ನು ನಾವು ಕಾಣ್ತೇವೆ. ಇದು ಯಾವುದೋ ಒಂದು ಜನ್ಮದ ಪುಣ್ಯ. ಮೈಸೂರಲ್ಲಿ ಮೇಘಾಲಯಲ್ಲಿ, ಮೈಸೂರಲ್ಲಿ ಮೇಘಾಲಯಲ್ಲಿ ನಾನು ಸಣ್ಣ ವ್ಯತ್ಯಾಸ ಅಲ್ಲಿ ಮಾಡಿದರೂ ಕೂಡ ಕೆಟ್ಟ ಹೆಸರು ಯಾರಿಗೆ ಬರ್ತದೆ? ಮೈಸೂರಿಗೆ ಬರ್ತದೆ. ಮೈಸೂರಿನ ಒಬ್ಬ ವ್ಯಕ್ತಿ ಇಲ್ಲಿ ಬಂದಿದ್ದಾರೆ ಗವರ್ನರ್ ಆಗಿ, ಅವರು ಈ ರೀತಿ ನಡ್ಕೊಂಡ್ರು ಅಂತೇಳಿ. ಹೀಗಾಗಿ ನನಗಿರುವಂಥದ್ದು ಈ ಮಣ್ಣಿನ ಋಣ, ನನ್ನ ಎಮ್ ಎಲ್ ಎ ಮಾಡಿರುವಂಥದ್ದು, ಎಂ ಪಿ ಮಾಡಿರುವಂಥದ್ದು, ಮಂತ್ರಿ ಮಾಡಿರುವಂಥದ್ದು ಈ ನೆಲ. ಈ ನೆಲದ ಗೌರವವನ್ನು ನಾನು ಮೊದಲು ಕಾಪಾಡಬೇಕು. ಈ ನೆಲದ ಘನತೆ ಗೌರವವನ್ನು ನಾನು ಹೆಚ್ಚಿಸಬೇಕು. ಈ ನೆಲದ ಸಂಸ್ಕೃತಿ, ಈ ನೆಲದ ಆಚಾರ ವಿಚಾರ, ಈ ನೆಲದ ಪರಂಪರೆ ಅದನ್ನು ಗಮನದಲ್ಲಿಟ್ಕೊಂಡು ನಾನು ಅಲ್ಲಿ ಆಡಳಿತ ನಡೆಸಬೇಕು. ಒಂದು ಕಡೆಗೆ ಈ ನಾಡಿನ ಋಣವನ್ನು ತೀರಿಸಬೇಕು, ಆ ನಾಡಿನ ಕರ್ತವ್ಯದ ನೆಲೆಯನ್ನು ಮಾಡಬೇಕಾದ ಕಾರ್ಯಗಳನ್ನು ಕೂಡ ಮಾಡಬೇಕು. ಅದಕ್ಕೆ ಗುರುಕೃಪೆ ಬೇಕು. ನಾನು ಯಾರಕಧಾಮಕ್ಕೆ ಅನೇಕ ಸಾರಿ ಮೈದನೆ. ಗುರುಗಳ ಸೇವೆ ಬಹಳ ಅಪರೂಪವಂತದ್ದು. ಅವರ ಮಹತ್ವ ನಮಗೆ ಇಲ್ಲಿ ಪರಿಚಯ ಇದೆ ಇರ್ಬೋದು, ಇಡೀ ಜಗತ್ತಿನಲ್ಲಿ ಪ್ರವಾಸ ಇದೆ. ಅನೇಕ ಮುಂದುವರೆದ ದೇಶಗಳಲ್ಲಿ ಬಹುಶಃ ನಾವು.